ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel. ಇವತ್ತು ಡ್ರೀಮ್ ಗರ್ಲ್ ಮುಂದುವರೆದ ಭಾಗವನ್ನು ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲೇ ಬಂದು ತಲುಪುತ್ತೆ. ಮತ್ತು ಹಾಗೆ ನನ್ನ ಮುಂದಿನ ವಿಡಿಯೋಗಳು ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. Hello, good morning. ತಲೆ ಎತ್ತಿ ನೋಡಿದಳು ದೀಪಿಕಾ. ಸಣ್ಣಗೆ ಎತ್ತರಕ್ಕೆ ಜೀನ್ಸ್ ಪ್ಯಾಂಟ್, ನೀಲಿ ಶರ್ಟ್ ಟಕ್ ಮಾಡಿ ಪವರ್ ಗ್ಲಾಸ್ ಧರಿಸಿ ನಿಂತು ನಗುತ್ತಿದ್ದ ಸತೀಶ್ಚಂದ್ರ. ಮತ್ತೆ ಏಕೆ ಬಂದ್ರಿ? ಬೇಸರದಿಂದ ಕೇಳಿದಳು. ಅವನು ನಗುತ್ತಾ ಬಂದು ಅವಳೆದುರಿಗೆ ಕುಳಿತು, ನಿಮಗೊಂದು ಗುಟ್ಟು ಹೇಳಲಾ? ಮೂಗಿನ ಮೇಲೆ ಹುಟ್ಟುಮಚ್ಚೆ ಇರುವವರಿಗೆ ಕೋಪ ಜಾಸ್ತಿಯಂತೆ ಎಂದ. ನನಗೇನೂ ಮೂಗಿನ ಮೇಲೆ ಹುಟ್ಟುಮಚ್ಚೆ ಇಲ್ಲ ಎಂದಳು ಮೂಗಿನ ಹೊಳ್ಳೆ ಅರಳಿಸಿ. ಅದೇ ನನಗರ್ಥವಾಗ್ತಿಲ್ಲ, ಮತ್ತೆ ನಿಮಗ್ಯಾಕೆ ಅಷ್ಟು ಕೋಪ? ಯಾಕೆ ಬಂದ್ರಿ? ಓದುತ್ತಿದ್ದ ಸಿಡ್ನಿ ಶೆಲ್ಡನ್ ಕಾದಂಬರಿಯ ಪುಟ ತಿರುಗಿಸುತ್ತಾ ಕೇಳಿದಳು. ಸಿಡ್ನಿ ಶೆಲ್ಡನ್ನ ಅದೃಷ್ಟ ನೋಡಿ ಹೋಗೋಣಾಂತ. What do you mean? ಅದು ಅದೇ ಮೇಡಂ, ನಿಮ್ಮಂಥ ಸುಂದರಿಯ ಕೈಯಲ್ಲಿ ಹಾಗೆ ಮೃದುವಾಗಿ ನಲುಗುತ್ತಿರುವ ಸಿಡ್ನಿ ಶೆಲ್ಡನ್ನ ಅದೃಷ್ಟ ನೋಡೋಣಂತೆ. ಟಕ್ಕನೆ ಪುಸ್ತಕವನ್ನು ಟೇಬಲ್ ಮೇಲಿಟ್ಟು ಕಿಲಕಿಲನೆ ನಕ್ಕಳು. ಅಬ್ಬಾ, ಎಂದಿನಂತೆ ಇಂದೂ ನಿಮ್ಮ ಮಗು ನಗುವನ್ನು ನೋಡಿದೆ ಎಂದ. ಅವಳಿಗೆ ಅವನನ್ನು ಹಿಂದೆ ಪುಸ್ತಕಗಳ ಪ್ರದರ್ಶನದಲ್ಲಿ ಮೊದಲನೇ ಸಲ ಭೇಟಿಯಾಗಿದ್ದ ನೆನಪಾಗಿತ್ತು. ತಮಾಷೆಯಾಗಿ ಮಾತನಾಡುತ್ತಾ ಅವಳನ್ನು ಪರಿಚಯಿಸಿಕೊಂಡು ಮೂಡಿಗೆ ಮೋಡಿಗೆ ಸಿಲುಕಿಸಿದ.
ನೀವು ಸೈನ್ಸ್ ಸ್ಟೂಡೆಂಟ್ ತಾನೆ? ಎಂದಿದ್ದ ನಗುತ್ತ. ಅವಳಿಗೆ ಆಶ್ಚರ್ಯವಾಗಿತ್ತು. ನೋಡಿದ್ರಾ, ಬಲ ಮುಂಗೈ ಮೇಲೆ ಮಚ್ಚೆ ಇದ್ರೆ ಸೈನ್ಸ್ ಸ್ಟೂಡೆಂಟ್ ಆಗಿರುತ್ತಾರೆ. ಬ್ಯಾಗಲ್ಲಿ ಕಾಣಿಸುವ ಬಾಟನಿ ಬುಕ್ ನೋಡಿ ಸೈನ್ಸ್ ಸ್ಟೂಡೆಂಟ್ಸ್ ಅನ್ನಲು ದೊಡ್ಡ ಅನಲೈಸೇಶನ್ ಬೇಕಿಲ್ಲ. ಬೆಚ್ಚಿ ಹಿಂತಿರುಗಿ ಓಡಿದ. ಅವನನ್ನು ತೀವ್ರವಾಗಿ ದಿಟ್ಟಿಸುತ್ತ ನಿಂತಿದ್ದಳು ದೀಪಿಕಾಳ ಗೆಳತಿ ರಮ್ಯಾ. ಅವಳು ಅವನನ್ನು ದಬಾಯಿಸಿ ದೀಪಿಕಾಳನ್ನು ಅಂದು ಅಲ್ಲಿಂದ ಕರೆದೊಯ್ದಳು. ಟೀ ತಗೊಳ್ಳಿ. ಆಲೋಚನೆಗಳಿಂದ ಚೇತರಿಸಿಕೊಂಡು ತಲೆಯೆತ್ತಿದ ದೀಪಿಕಾಳಿಗೆ ಟೀಕಪ್ ಹಿಡಿದು ನಿಂತಿದ್ದ ಸತೀಶ್ಚಂದ್ರ ಕಾಣಿಸಿದ. ಅಫ್ಕೋರ್ಸ್, ಮನೆಗೆ ಬಂದ ಅತಿಥಿಗಳಿಗೆ ನೀವು ಮಾಡದಿದ್ದರೂ ಮನೆ ಯಜಮಾನರಿಗೆ ನಾನು ಮರ್ಯಾದೆ ಕೊಡಬೇಕಲ್ವಾ ಎನ್ನುತ್ತ ಟೀಕಪ್ ನೀಡಿದ. ಇದು ಮನೆಯಲ್ಲ, ರೂಮ್ ಎಂದಳು ನಗುತ್ತ. ರೂಮ್ ಮನೆ ಯಾವಾಗಾಗುತ್ತೆ? ಗೊತ್ತಿಲ್ಲ ಠಕ್ಕನೆ ಉತ್ತರಿಸಿದಳು. ಹುಡುಗಿಗೆ ಗಂಡ ಬಂದಾಗ ಹುಡುಗನಿಗೆ ಹೆಂಡತಿ ಬಂದಾಗ ಕಿಲಕಿಲನೆ ನಕ್ಕಳು. ಪುಸ್ತಕ ಪ್ರದರ್ಶನದ ದಿನ ಭೇಟಿಯಾದಾಗಿನಿಂದ ಪರಿಚಯವನ್ನು ಬೆಳೆಸಿಕೊಳ್ಳುತ್ತಲೇ ಬಂದಿದ್ದ. ಇಪ್ಪತ್ನಾಲ್ಕು ಗಂಟೆಯೂ ಬಿಸಿನೆಸ್ ಎಂದು ಹೊರಗೆ ಇರುತ್ತಿದ್ದ ಸಾಮಂತ್ ಜೊತೆ ಇರುವುದಕ್ಕಿಂತ ಹೀಗೆ ಗೆಳತಿ ರಮ್ಯಳ ರೂಮ್ನಲ್ಲಿರುವುದೇ ಒಳ್ಳೆಯದೆಂದುಕೊಂಡು ಇಲ್ಲಿಯೇ ಇದ್ದಳು ದೀಪಿಕಾ. ಸತೀಶ್ಚಂದ್ರನ ಆಗಮನ ಮೊದಲೆಲ್ಲ ರಮ್ಯಳಿಗೆ ಹಿಡಿಸುತ್ತಿರಲಿಲ್ಲ. ಆದರೂ ಅವನ ಒಳ್ಳೆಯತನ, ತಮಾಷೆಯ ಮನಸ್ತತ್ವ ಮೆಚ್ಚುಗೆಯಾಗಿದ್ದರಿಂದ ರಮ್ಯಳಿಗೂ ಒಂದು ದಿನ ಬರದಿದ್ದರೂ ಏನೋ ಕಳೆದುಕೊಂಡಂತೆ ಅನಿಸಲಾರಂಭಿಸಿತ್ತು.
ಹಾಗೆಂದು ಅವನೆಂದೂ ಹದ್ದು ಮೀರಿ ವರ್ತಿಸಿರಲಿಲ್ಲ. ಒಳ್ಳೆದು, ಹೋಗಿ ಬನ್ನಿ ಎಂದಳು ಅವನು ಎದ್ದು ನಿಂತಾಗ. ನಿಮಗೊಂದು ಗುಟ್ಟು ಹೇಳಲಾ ಎಂದನಾತ. ಹೀಗೆ ಗುಟ್ಟು ಹೇಳುವುದು ನಿಮ್ಮ ಹಾಬಿನಾ? ಹೌದು. ಅದಕ್ಕೆ ನಿಮ್ಮದೇನಾದರೂ ಅಭ್ಯಂತರವಿದೆಯೇ? ಇಲ್ಲ, ಹೇಳಿ. ನಿಮಗೆ ಕುತ್ತಿಗೆಯಿಂದ ಐದಂಗುಲ ಕೆಳಗೆ ಒಂದು ಮಚ್ಚೆಯಿದೆ ಎಂದ. ಬೆಚ್ಚಿ ಚೇತರಿಸಿಕೊಂಡು ಸಂತೋಷ, ನೀವು ಹೊರಡಿ ಎಂದಳು. ನಿಮಗೆ ನನ್ನ ಜೊತೆ ಮಾತನಾಡಬೇಕೆಂಬ ಆಸೆಯಿದೆ. ಆದರೆ ಮೇಲೆ ಏಳಲಾಗದೆ ಒದ್ದಾಡುತ್ತಿದ್ದೀರಿ. ಓಹೋ, ಅಷ್ಟು ಖಚಿತವಾಗಿ ಹೇಗೆ ಹೇಳಬಲ್ಲಿರಿ? ಹೇಗೆಂದರೆ ನಿಮ್ಮ ಎದೆಯಿಂದ ಎರಡಂಗುಲ ಕೆಳಗೆ ಹುಟ್ಟುಮಚ್ಚೆಯಿದೆ ಯಾದ್ದರಿಂದ. Shut up and get out. Thanks. ಅಂತೂ ಮನಸ್ಸಿನ ಮಾತು ನಿರ್ಭಯವಾಗಿ ಹೊರಬಂತು. ಬಾಯ್. ಹೊರಟು ಹೋದ. ಆ ರಾತ್ರಿ ರಮ್ಯಳೊಂದಿಗೆ ಸಿನಿಮಾ ನೋಡಲು ನೋಡಿ ಬಂದು ಸ್ನಾನ ಮಾಡುತ್ತಾ ಬಗ್ಗಿ ನೋಡಿಕೊಂಡವಳು ಬೆಚ್ಚಿಬಿದ್ದಳು. ಅವಳ ಎದೆಗೆ ಸರಿಯಾಗಿ ಎರಡಂಗುಲದ ಕೆಳಗೆ ಹೊಳೆಯುತ್ತಿತ್ತು ಒಂದು ಹುಟ್ಟುಮಚ್ಚೆ. ಮುಂದಿನ ಭಾಗ ಮುಂದುವರಿಯುವುದು. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಧನ್ಯವಾದಗಳು.